Hi friends, Oneindia Kannada defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಭಯೋತ್ಪಾದನೆಯನ್ನ ತಡೆಯುವ ಬದಲು ಅಥವಾ ಅದನ್ನ ಬುಡ ಸಮೇತ ಕಿತ್ತು ಹಾಕುವ ಬದಲು ಉಗ್ರರಿಗೆ Pakistan ಆಶ್ರಯ ನೀಡಿದೆ ಅಂತ ನರೇಂದ್ರ ಮೋದಿಯವರು ಕಾರ್ಗಿಲ್ ವಿಜಯ್ ದಿವಸದಂದೇ ಎಚ್ಚರಿಕೆ ನೀಡಿದ ಬೆನ್ನಲ್ಲೇ ನೆರೆಯ ರಾಷ್ಟ್ರ Pakistan ಒಂದ್ ರೀತಿಯಲ್ಲಿ ಶಾಕ್ಗೆ ಒಳಗಾಗಿದೆ ಅಥವಾ ತಂಡ ಹೊಡೆದಿದೆ ಅಂತ ಹೇಳಬಹುದು. ನರೇಂದ್ರ ಮೋದಿಯವರು ಎಚ್ಚರಿಕೆ ನೀಡಿದ ಬಳಿಕ Pakistan ಸೇನೆಯು ಗಲಿಬಿಲಿಗೊಂಡಿದ್ದು ಗಡಿಯಲ್ಲಿ ಹೆಚ್ಚುವರಿಯಾಗಿ ಸೈನಿಕರನ್ನ ನಿಯೋಜಿಸಿದೆ. ಹೌದು, ಮೋದಿ ಎಚ್ಚರಿಕೆ ಬೆನ್ನಲ್ಲೇ Pakistan ವು ಗಡಿಯಲ್ಲಿ ಎರಡು ಹೆಚ್ಚುವರಿ ಬ್ರಿಗೇಡ್ಗಳು, ಮೂರು POK ಬ್ರಿಗೇಡ್ ಹಾಗೂ ಎರಡು ಹೆಚ್ಚುವರಿ POK ಬ್ರಿಗೇಡ್ಗಳನ್ನ ಹೆಚ್ಚುವರಿಯಾಗಿ ನಿಯೋಜಿಸಿದೆ ಅಂತ ತಿಳಿದು ಬಂದಿದೆ. ಇನ್ನು ಇತ್ತೀಚೆಗೆ Pakistan ಸೈನಿಕರು ಭಾರತದ ಒಳಗೆ ಉಗ್ರರನ್ನು ಸುಳಿಸಲು ಮಾರ್ಗದರ್ಶನ ನೆರವು ನೀಡ್ತಾ ಇದೆ ಎಂಬಂತಹ ಫೋಟೋಗಳು ಭಾರತಕ್ಕೆ ಲಭ್ಯವಾಗಿದೆ. ಇದರ ಬೆನ್ನಲ್ಲೇ ಮೋದಿ ಎಚ್ಚರಿಕೆ ನೀಡಿದ್ರು. ಇದಾದ ಕೆಲ ಹೊತ್ತಿನಲ್ಲೇ Pakistan ಸೈನಿಕರು ಗಡಿಯಲ್ಲಿ ನಿಯೋಜನೆಗೊಂಡಿದ್ದಾರೆ ಅಂತ ಉನ್ನತ ಮೂಲಗಳು ತಿಳಿಸಿವೆ. ಇನ್ನು ನರೇಂದ್ರ ಮೋದಿಯವರು ಕೊಟ್ಟಂತಹ ಎಚ್ಚರಿಕೆ ಏನಾಗಿತ್ತು ಅನ್ನೋದನ್ನ ನೋಡೋದಾದ್ರೆ, ಕಾರ್ಗಿಲ್ ವಿಜಯ್ ದಿವಸ ಜುಲೈ ಇಪ್ಪತ್ತಾರು ಅಂದ್ರೆ ನಿನ್ನೆ ಕಾರ್ಗಿಲ್ ವಿಜಯ್ ದಿವಸ ಆಗಿತ್ತು. ಇನ್ನು ಕಾರ್ಗಿಲ್ ಯುದ್ಧ ನಡೆದು ಇಪ್ಪತ್ತೈದು ವರ್ಷಗಳು ಕಳೀತಾ ಬಂದಿದೆ. ಈ ಹಿನ್ನೆಲೆ ಪ್ರಧಾನಿ ನರೇಂದ್ರ ಮೋದಿ ಡ್ರಾಸ್ನಲ್ಲಿರುವಂತಹ ಕಾರ್ಗಿಲ್ ಯುದ್ಧ ಸ್ಮಾರಕಕ್ಕೆ ಭೇಟಿ ಕೊಟ್ಟು ಹುತಾತ್ಮ ಯೋಧರಿಗೆ ಗೌರವ ನಮನವನ್ನ ಸಲ್ಲಿಸಿದ್ದಾರೆ. ಇದೇ ವೇಳೆ ಮಾತಾಡಿದಂತಹ ಅವರು, ಕಳೆದ ಯುದ್ಧಗಳಲ್ಲಿ ಸೋಲು ಕಂಡಿದ್ರು ಕೂಡ, ಅಂದ್ರೆ ಭಾರತ Pakistan ನಡುವೆ ಯುದ್ಧ ನಡೆದಂತಹ ಸಂದರ್ಭದಲ್ಲಿ Pakistan ಸೋಲನ್ನ ಕಂಡಿದೆ. ಆದ್ರೂ ಕೂಡ ಈ ಸೋಲು Pakistan ಕ್ಕೆ ಬುದ್ಧಿಯನ್ನ ಕಲಿಸ್ಲಿಲ್ಲ ಅಥವಾ ಬುದ್ಧಿ ಬರುವಂತೆ ಮಾಡ್ಲಿಲ್ಲ ಅಥವಾ Pakistan ಬುದ್ಧಿಯನ್ನೇ ಕಲೀಲಿಲ್ಲ ಅಂತ ಮೋದಿಯವರು ಡೈರೆಕ್ಟ್ ಆಗಿ ಹೇಳಿದ್ದಾರೆ. ಇನ್ನು ಈ ಬುದ್ಧಿ ಇಲ್ಲದಂತಹ Pakistan ಇನ್ನೂ ಕೂಡ ಭಯೋತ್ಪಾದನೆ ಅಥವಾ ಉಗ್ರತ್ವಕ್ಕೆ ಉತ್ತೇಜನವನ್ನ ಕೊಡ್ತಾ ಇದೆ. ಇದುವರೆಗೆ Pakistan ತನ್ನ ತಪ್ಪಿನ ಪಾಠವನ್ನ ಕಲ್ತಿಲ್ಲ ಅಂತ ಗುಡುಗಿದ್ದಾರೆ. ಇನ್ನು ಭಯೋತ್ಪಾದನೆಯ ಮೂಲಕ ಭಾರತವನ್ನ ಗೆಲ್ಲುವಂತಹ Pakistan ದ ಉದ್ದೇಶ ಯಾವತ್ತಿಗೂ ಕೂಡ ಯಶಸ್ವಿ ಆಗೋದಿಲ್ಲ ಅಂತ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಅಗ್ನಿಪಥ್ ಯೋಜನೆ ಬಗ್ಗೆ ಪ್ರತಿಕ್ರಿಯಿಸಿದ್ದು, ಸೇನೆಯ ಈ ಸುಧಾರಣೆಯಲ್ಲೂ ಕೆಲವರು ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಸುಳ್ಳಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅಂತ ವಿರೋಧ ಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಇನ್ನು ಭಾರತದ ವಿರುದ್ಧ Pakistan ಇದುವರೆಗೆ ನಾಲ್ಕು ಯುದ್ಧಗಳಲ್ಲಿ ಹೀನಾಯವಾಗಿ ಸೋಲನ್ನ ಕಂಡಿದೆ. ಅದರಲ್ಲೂ ಕೂಡ ನರೇಂದ್ರ ಮೋದಿ ಅವರು ಪ್ರಧಾನಿಯಾದ ಬಳಿಕ ಉರಿ ದಾಳಿಗೆ ಪ್ರತಿಯಾಗಿ ಸರ್ಜಿಕಲ್ ಸ್ಟ್ರೈಕ್, ಪುಲ್ವಾಮಾ ಉಗ್ರರ ದಾಳಿಗೆ ಪ್ರತಿಯಾಗಿ ಬಾಲಾಕೋಟ್ ದಾಳಿ ನಡೆಸಿದೆ. ಹಾಗೆಯೇ Pakistan ಉಗ್ರ ಪೋಷಣೆಯ ರಾಷ್ಟ್ರವಾಗಿದೆ ಎಂಬುದಾಗಿ ಜಾಗತಿಕ ವೇದಿಕೆಯಲ್ಲಿ ಭಾರತ ಆಗಾಗ ಹೇಳ್ತಾನೆ ಇರುತ್ತೆ. ಅಮೆರಿಕ ಹಾಗೆ ಭಾರತ ನಡುವೆ Russia ವಿಚಾರಕ್ಕೆ ನಡೀತಾ ಇರುವಂತಹ ಜಂಗಿ ಕುಸ್ತಿ ಈಗ ಮತ್ತೊಂದು ಹಂತಕ್ಕೆ ಹೋದಂತೆ ಕಾಣ್ತಾ ಇದೆ. ಯಾಕಂದ್ರೆ ಈ ವಿಚಾರವಾಗಿ ಭಾರತದ ಬಗ್ಗೆ ಮಾತಾಡಿ ಅಮೆರಿಕ ತನ್ನ ಬುಡಕ್ಕೆ ತಾನೇ ಬಿಸಿ ನೀರು ಬಿಟ್ಕೊಂಡ ರೀತಿ ಕಾಣ್ತಾ ಇದೆ. ಹಾಗಾದ್ರೆ ಈಗ ನಡೆದಂತಹ ಮಹತ್ವದ ಬೆಳವಣಿಗೆ ಏನು ನೋಡೋಣ.
Russia ಅಧ್ಯಕ್ಷ Vladimir Putin ಜೊತೆಗೆ ಭಾರತದ ಪ್ರಧಾನಿ ಮೋದಿ ಅವರು ಮಾತುಕತೆ ನಡೆಸಿದ್ರು. ಖುದ್ದು ಪ್ರಧಾನಿ Narendra Modi ಅವರೇ Russia ಗೆ ಭೇಟಿ ನೀಡಿ ಪುಟಿನ್ ಜೊತೆಗೆ ಮಹತ್ವದ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ರು. ಆದರೆ ಈ ಕುರಿತು ಅಮೆರಿಕ ಈಗ ಕಿರಿಕ್ ಶುರು ಮಾಡಿದೆ. ಅಲ್ಲದೆ ಭಾರತದ ಪ್ರಧಾನಿ ಮೋದಿ ಹಾಗೆ Russia ಅಧ್ಯಕ್ಷ ಪುಟಿನ್ ಭೇಟಿಯ ಬಗ್ಗೆ ಹೊಟ್ಟೆ ಕಿಚ್ಚು ಎಷ್ಟಿದೆ ಅನ್ನೋದನ್ನ ಅಮೆರಿಕ ಈಗ ತೋರಿಸಿದೆ. ಈ ವಿಚಾರಕ್ಕೆ ಇದೀಗ ಭಾರತ ಕೂಡ ಖಡಕ್ ತಿರುಗೇಟು ಕೊಟ್ಟಿದೆ. ಅಮೆರಿಕ ಹಾಗೆ ಅದರ ಮಿತ್ರ ರಾಷ್ಟ್ರಗಳು ಈಗ ಹೇಳ್ತಾ ಇರುವ ಪ್ರಕಾರ ಭಾರತ ಇದೀಗ Russia ದ ಬೆನ್ನಿಗೆ ನಿಂತಿದೆ. ಆದ್ರೆ ಈ ಮಾತು ಸುಳ್ಳು. ಯಾಕಂದ್ರೆ ಭಾರತದ ಮೊದಲಿನಿಂದ ಕೂಡ ಇದೇ ರೀತಿ Russia ಜೊತೆ ಉತ್ತಮ ಬಾಂಧವ್ಯವನ್ನ ಕಾಪಾಡ್ಕೊಂಡು ಬಂದಿದೆ. ಆದ್ರೆ Ukraine ಯುದ್ಧ ಶುರುವಾದ ನಂತರ Russia ವಿರುದ್ಧ ಅಮೆರಿಕ ಹಾಗೆ ಅದರ ಸ್ನೇಹಿತ ದೇಶಗಳು ತಿರುಗು ಬಿದ್ದಿವೆ. ಇದೇ ಕಾರಣಕ್ಕೆ ಭಾರತ ಕೂಡ Russia ವಿರುದ್ಧ ತಿರುಗಿ ಬೀಳಲಿ ಹಾಗೆ ನಿರ್ಬಂಧವನ್ನ ಹೇರ್ಲಿ ಅಂತ ಕಾಯ್ತಾ ಇವೆ. ಆದ್ರೆ ಭಾರತ ಮಾತ್ರ ಅಮೆರಿಕ ತೋಡಿದ ಹಳ್ಳಕ್ಕೆ ಬೀಳದೆ ಜಾಣ ನಡೆಯನ್ನ ಇಟ್ಟಿದೆ. ಈ ವಿಚಾರವಾಗಿ ಅಮೆರಿಕ ಹಾಗೆ ಭಾರತದ ನಡುವೆ ಈಗ ಕಿರಿಕ್ ಕೂಡ ಜೋರಾಗಿದೆ. ಹೀಗಿದ್ದಾಗಲೇ ಭಾರತ ಕೂಡ ಖಡಕ್ ಪ್ರತ್ಯುತ್ತರವನ್ನ ಕೊಟ್ಟಿದೆ. Russia ಅಧ್ಯಕ್ಷ ಪುಟಿನ್ ಜೊತೆಗೆ ಭಾರತದ ಪ್ರಧಾನಿ Narendra Modi ಅವರು ಮಾತುಕತೆ ನಡೆಸಿದ ವಿಚಾರ ಸಂಬಂಧ ಅಮೆರಿಕದ ಅಧಿಕಾರಿಯೊಬ್ಬರು ಕಿರಿಕ್ ಶುರು ಮಾಡಿದ್ರು. ಈ ಬಗ್ಗೆ ಬಹಿರಂಗ ಹೇಳಿಕೆ ಕೂಡ ನೀಡಿದ್ರು. ಈಗ ಅದಕ್ಕೆ ಖಡಕ್ ಉತ್ತರ ನೀಡಿರುವಂತಹ ಭಾರತ, ನಮ್ಮ ಆಂತರಿಕ ವಿಚಾರದಲ್ಲಿ ಕೈ ಹಾಕುವ ಅಗತ್ಯತೆ ಇಲ್ಲ, ನಮ್ಮ ಹಾಗೆ Russia ನಡುವೆ ಕಳೆದ ಹಲವು ದಶಕಗಳಿಂದ ಉತ್ತಮ ಸಂಬಂಧ ಇದೆ ಎಂಬ ಖಡಕ್ ಉತ್ತರವನ್ನ ಕೊಟ್ಟಿದ್ದಾರೆ. ಹೀಗಾಗಿ ಅಮೆರಿಕ ಸೈಲೆಂಟ್ ಆಗುವ ಪರಿಸ್ಥಿತಿ ಬಂದಿದೆ. ಇನ್ನು ಇತ್ತೀಚೆಗೆ ಪ್ರಧಾನಿ Narendra Modi ಅವರು Russia ಪ್ರವಾಸಕ್ಕೆ ಹೋಗಿದ್ರು. ಇದೇ ಸಮಯದಲ್ಲಿ Russia ಅಧ್ಯಕ್ಷ Vladimir Putin ಜೊತೆಗೆ ಪ್ರಧಾನಿ ಮೋದಿ ಅವರು ಹಲವು ಮಹತ್ವದ ಚರ್ಚೆನ ನಡೆಸಿ ಮಹತ್ವದ ಒಪ್ಪಂದಗಳಿಗೆ ಅಂತಿಮ ರೂಪುರೇಷೆಯನ್ನ ಕೊಟ್ಟಿದ್ರು. ಅಂದ್ರೆ ಕೆಲವೊಂದು ಸೈನ್ ಹಾಕೋದಿರಬಹುದು, ಅಂದ್ರೆ ಒಂದು ಒಪ್ಪಂದ ಅಂತ ಹೇಳಿದ್ರೆ ಬರೀ ಸೈನ್ ಮಾತ್ರನೂ ಇರಲ್ಲ, ಬೇರೆ ಬೇರೆ ರೀತಿಯಾದಂತಹ ಪ್ರೊಸೀಜರ್ಸ್ಗಳಿರುತ್ತೆ. ಇದೆಲ್ಲವನ್ನ Narendra Modi ಅವರು ಮೊನ್ನೆ ಹೋಗಿ ಫಿಕ್ಸ್ ಮಾಡ್ಕೊಂಡು ಬಂದಿದ್ರು. ಇನ್ನು ಹಾಗೆ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇರುವಂತಹ Russia ಗೆ ಭಾರತದ ಕಡೆಯಿಂದ ಎಲ್ಲಾ ರೀತಿಯ ಸಹಕಾರ ನೀಡುವ ಭರವಸೆ ಕೂಡ ಸಿಗ್ತಾ ಇದೆ. ಹೀಗಿದ್ದಾಗ ಅಮೆರಿಕವು ಭಾರತದ ವಿರುದ್ಧ ರೊಚ್ಚಿಗೆದ್ದಿದೆ. ಪ್ರಧಾನಿ Narendra Modi ಅವರು Russia ಪ್ರವಾಸವನ್ನ ಕೈಗೊಂಡ ಸಮಯ ಮತ್ತು ಸಂದರ್ಭ ಅಮೆರಿಕವನ್ನ ನಿರಾಶೆಗೊಳಿಸಿದೆ ಅಂತ ಅಮೆರಿಕ ಹೇಳಿದೆ. ಅಮೆರಿಕದ ವಿದೇಶಾಂಗ ಇಲಾಖೆ ಹಿರಿಯ ಅಧಿಕಾರಿ ಹೇಳಿಕೆ ನೀಡಿರೋದು ಸಂಚಲನವನ್ನ ಸೃಷ್ಟಿ ಮಾಡಿತ್ತು. ಇದೇ ಹೇಳಿಕೆಗೆ ಭಾರತ ಕೂಡ ಈಗ ಖಡಕ್ ಉತ್ತರವನ್ನ ಕೊಟ್ಟಿದೆ. ಪ್ರಧಾನಿ Narendra Modi ಅವರು ಆಗಸ್ಟ್ ಇಪ್ಪತ್ಮೂರರಂದು Ukraine ಗೆ ಭೇಟಿ ನೀಡುವ ಸಾಧ್ಯತೆ ಇದೆ. Russia ಜೊತೆಗಿನ ಯುದ್ಧದ ನಂತರ Ukraine ಗೆ ಮೊದಲ ಬಾರಿ Narendra Modi ಭೇಟಿ ನೀಡ್ತಾ ಇದ್ದು, ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಅವರೊಂದಿಗೆ ಚರ್ಚೆ ನಡೆಸಲಿದ್ದಾರೆ. ಈ ಹಿಂದೆ ಒಂದು ತಿಂಗಳ ಹಿಂದೆ ಇಟಲಿಯಲ್ಲಿ ಜಿ ಸೆವೆನ್ ಶೃಂಗಸಭೆಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ಜೆಲೆನ್ಸ್ಕಿ ಅವರನ್ನ ಭೇಟಿಯಾಗಿದ್ರು. ಪ್ರಧಾನಿ Narendra Modi ಅವರು ಇಪ್ಪತ್ತೆರಡನೇ ಭಾರತ Russia ವಾರ್ಷಿಕ ಶೃಂಗಸಭೆಗಾಗಿ ಪುಟಿನ್ ಅವರ ಆಹ್ವಾನದ ಮೇರೆಗೆ ಜುಲೈ ಎಂಟರಂದು ಎರಡು ದಿನಗಳ ಭೇಟಿಗಾಗಿ ಮಾಸ್ಕೋಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಪರಮಾಣು ಶಕ್ತಿ ಮತ್ತು ಹಡಗು ನಿರ್ಮಾಣ ಸೇರಿದಂತೆ ವಿವಿಧ ವಲಯಗಳಲ್ಲಿ ಸಹಕಾರವನ್ನು ಹೆಚ್ಚಿಸಲು ಎರಡೂ ದೇಶಗಳು ಒಪ್ಪಿಕೊಂಡಿದ್ವು. ಈ ವೇಳೆ ಮೋದಿಯವರಿಗೆ Russia ದ ಅತ್ಯುನ್ನತ ನಾಗರಿಕ ಗೌರವವಾದಂತಹ Order of Saint Andrew the Apostle ಗೌರವವನ್ನ Putin ನೀಡಿ ಗೌರವಿಸಿದ್ರು. ಇನ್ನು Russia ಗೆ ಭೇಟಿ ನೀಡಿದ ಒಂದೇ ತಿಂಗಳ ಅಂತರದಲ್ಲಿ ಮೋದಿ ಅವರು Ukraine ಭೇಟಿ ನೀಡ್ತಾ ಇರೋದು ಕುತೂಹಲವನ್ನ ಮೂಡಿಸ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ.